ನಾವು ಹೋಗ್ತಾ ಇದ್ದೀವಿ ಕೂರ್ಗೆ. ಈಗ ಆ್ಯಕ್ಚುಲಾಗಿ ಮೈಸೂರು ತಲುಪಿದ್ದೀವಿ. ಬೆಳಗ್ಗೆ ಎಂಟು ಗಂಟೆಗೆ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. ಎಂಟು ಗಂಟೆ ಅಂದರೆ ಮಧ್ಯದಲ್ಲಿ ಒಂದು ಬ್ರೇಕ್ ಬೇರೆ ಕೊಟ್ಟಿದ್ವಿ. ಕೊಟ್ಟಿದ್ರು ಕೂಡ ಆಲ್ಮೋಸ್ಟ್ ಟೂ ಅವರ್ಸಲ್ಲಿ ಮೈಸೂರಿಗೆ ಬಂದು ರೀಚ್ ಆಗಿದ್ದೀವಿ. ಇಲ್ಲಿಂದ ಕೂರ್ಗೆ ಪ್ರಯಾಣ ನಡೀತಾ ಇದೆ. ಸಾಕಾಯಿತು, ಬರೀ ಇಲ್ಲಿಂದ ಇಲ್ಲಿ ಕುತ್ಕೊಳ್ಳೋಷ್ಟೊತ್ತಿಗೆ ಬೆನ್ನು ಬಂದ್ಬಿಟ್ಟಿದೆ ನನಗೆ. ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿಬಿಟ್ಟಿದೆ, ಗೊತ್ತಿಲ್ಲ. ಇನ್ನು three hours almost journey pending ಇದೆ. ಬಿಸಿಲು ನೋಡಿದ್ರೆ ತುಂಬಾ ಇದೆ. ಆ್ಯಕ್ಚುಲಾಗಿ ವೆದರು ಚೆನ್ನಾಗಿಲ್ಲ, ತಣ್ಣಗಿರಬೇಕು, ಕೂಲಾಗಿರಬೇಕು, ಇಂಥ ಜಾಗಕ್ಕೆ ಹೋದಾಗ ಚೆನ್ನಾಗಿರುತ್ತೆ. ಬಟ್ ಅನ್ಫಾರ್ಚುನೇಟ್ಲಿ ಫುಲ್ ಅಂದರೆ ಫುಲ್ ಬಿಸಿಲು, ಸೆಕೆ. ಮುಂದೆ ನೋಡೋಣ, ನಾವು ಕೂರ್ಗ್ ಕಡೆ ಹೋಗ್ತಾ ಹೋಗ್ತಾ ಏನಾದರೂ ವೆದರಲ್ಲಿ ಚೇಂಜಸ್ ಇದೆಯಾ ಅಂತ ಗೊತ್ತಿಲ್ಲ, ಇರ್ಬೋದೇನೋ ಅಥವಾ ಅಷ್ಟೇ ಬಿಸಿ ಇರುತ್ತೇನೋ. ಬಟ್ ತಣ್ಣಗಿದ್ರೆ ಆ ಸೀನರಿ ಎಲ್ಲ ನೋಡೋಕ್ಕೆ ಚೆನ್ನಾಗಿರ್ತೈತೆ. ಯೂಶಲಿ ಹೇಳ್ತಾರಲ್ಲ, ಈ ಡಿಸೆಂಬರು ಈ ಟೈಮಲ್ಲಿ, ಜಾನ್ ಡಿಸೆಂಬರ್ ವಿಂಟರ್ ಟೈಮಲ್ಲಿ ಇಂಥ ಜಾಗಗಳಿಗೆ ಹೋಗಿ ಚೆನ್ನಾಗಿರುತ್ತೆ ಅಂತ. ಬಟ್ ನನಗೆ ಯಾಕೋ ಅದು ರಾ ಅದು ಕೂಡ ಕರೆಕ್ಟ್ ಅಂತ ಅನ್ನಿಸ್ತಾ ಇಲ್ಲ. ಯಾಕಂದರೆ ನಾವು ಬಂದಿರೋ ದಿನ ಅಂತೂ ತುಂಬ ಅಂದರೆ ತುಂಬ ಬಿಸಿಲು, ಸೆಕೆ, ಫುಲ್ ಸೆಕೆ. ನೋಡಬೇಕು ಹೇಗಿರುತ್ತೆ ಅಂತ. ಒಂದು ಸಣ್ಣ ಕಾಫಿ ಬ್ರೇಕ್ ಆ್ಯಕ್ಚುಲಾಗಿ ಸಾಕಾಯಿತು ಕೂತು ಕೂತು, ಹಂಗಾಗಿ ಒಂದು ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಇಲ್ಲೊಂದು ಕಡೆ ಬ್ರೇಕ್ ತೊಗೊಂಡಿದ್ದೀವಿ. ಕಾಫಿ ಕುಡ್ಕೊಂಡು ಈಗ ನಮ್ಮ ಮುಂದಿನ ಪ್ರಯಾಣ ಕಂಟಿನ್ಯೂ.
ಎಷ್ಟು ಚೆನ್ನಾಗಿದೆ ಅಲ್ವಾ ನಮ್ಮ ಸಿಟಿಗಳಲ್ಲಿ ಬರೀ ನಮಗೆ ಬರೀ ವೆಹಿಕಲ್ಗಳು ಅದು ಇದು ಕಾಣುತ್ತೆ. ಇಲ್ಲಿ ನೋಡಿ ಮರ ಗಿಡಗಳು ಎಷ್ಟು ಚೆನ್ನಾಗಿದೆ.
ಗೈಸ್, ಫೈನಲಿ ನಾವು ಬಂದುಬಿಟ್ಟಿದ್ದೀವಿ ಈ ಜಾಗಕ್ಕೆ. ನಾವು ರೆಸಾರ್ಟಿಗೆ ಬಂದಾಗಿದೆ, ರೀಚ್ ಆಗಿದ್ದೀವಿ. ತುಂಬ ಚೆನ್ನಾಗಿರೋಂಥ ಪ್ಲೇಸ್ ಇದು ನೋಡಿ. ಏನೂ ಇಲ್ಲ ಅಂದರೆ ಎಲ್ಲ ಕಡೆ ನಮಗೆ ಬರೀ ಖಾಲಿ ಖಾಲಿ, ಫುಲ್ಲು ಬೆಟ್ಟಗಳು, ಮರ ಇದೇ ಕಾಣ್ತಾ ಇದೆ. ಸುತ್ತಲೂ ಶಾಂತವಾಗಿ ನಿಶಬ್ದವಾಗಿದೆ, ತುಂಬ ಚೆನ್ನಾಗಿದೆ. ಸಾಕಾಯಿತು travelling. Almost it was five hours, five and half hours ಆಗಿರೋದು ಜರ್ನಿ. ಸಾಕಾಯಿತು. ಇವಾಗ ನಾವು ಹೋಗಿ ರೆಸ್ಟೋರೆಂಟ್ಗೆ ಹೋಗಿ ಊಟ ಮಾಡಬೇಕು. ಚೆನ್ನಾಗಿದೆ ನೇಚರ್, ತುಂಬ ಚೆನ್ನಾಗಿದೆ, ಸೀನಿಕ್ ಬ್ಯೂಟಿ ತುಂಬ ಚೆನ್ನಾಗಿದೆ ಈ ರೆಸಾರ್ಟ್. ತುಂಬ ಬ್ಯೂಟಿಫುಲ್ ಪ್ಲೇಸ್ ಇದು. ಯಾರಿಗಾದರೂ ಒಂದು ರಿಲ್ಯಾಕ್ಸೇಷನ್ ಬೇಕು ಅಂತ ಹೇಳಿದ್ರೆ ಇಂಥ ಕಡೆ ಬಂದು ನೆಮ್ಮದಿಯಾಗಿ ಒಂದೆರಡು ದಿವಸ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೋದಾದಂಥ ಜಾಗ ಇದು. ಚೆನ್ನಾಗಿರೋದ್ರಿಂದ It's very cool. But ಏನಂದರೆ ವೆದರ್ ಹೆಲ್ಪ್ ಔಟ್ ಆಗಿಲ್ಲ. ವೆದರ್ ನಾವು ಅಂದ್ಕೊಂಡಿದ್ದ ವೆದರ್ ಒಂಥರ, ಎಕ್ಸ್ಪೆಕ್ಟ್ ಮಾಡಿದ್ದು ಒಂಥರ, ಇದ್ದಿದ್ದು ಒಂಥರ. Otherwise it's very beautiful guys. Wonderful lunch ಆ್ಯಕ್ಚುಲಾಗಿ ತುಂಬ ಟೇಸ್ಟಿ ಲಂಚ್ ಆಯಿತು ಅಂತ ಟೈರ್ಡ್ನೆಸ್ ಅಂತ ಅನ್ನಿಸ್ತಾ ಇಲ್ಲ. ಸ್ವಲ್ಪ ಎಕ್ಸ್ಪೆಕ್ಟೆಡ್ಗಿಂತ ಟೈರ್ಡ್ನೆಸ್ ಕಡಿಮೆನೇ ಇದೆ. ನೋಡಬೇಕು ಇವಾಗ ನೆಕ್ಸ್ಟ್ ಏನು ಮಾಡೋದಂತ. ಇಲ್ಲೇ ಸರೌಂಡಿಂಗ್ಸ್ ಸರೌಂಡಿಂಗ್ಸ್ ಅಂದರೆ ಇಲ್ಲಿ ರೆಸಾರ್ಟಲ್ಲಿ ಏನೇನಿದೆ ಅದನ್ನು ಎಕ್ಸ್ಪ್ಲೋರ್ ಮಾಡೋವಂಥದ್ದು ಸದ್ಯದ ಪ್ಲ್ಯಾನ್ಸ್. ಗೈಸ್, ಇವಾಗ ಲಂಚ್ ಆಗಿದೆ. ನೀವು ನೋಡ್ತಾ ಇರಬೇಕು ಬಿಸಿಲು ಹೆಂಗೆ ಕಾಣ್ತದೆ ಅಂತ. ಸಖತ್ತು ಬಿಸಿಲಿದೆ, ಬಟ್ ಚೆನ್ನಾಗಿದೆ ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ. ಸ್ವಲ್ಪ ವೆದರ್ ಕ್ಲೌಡಿ ಆಗಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಬಟ್ ಈ ಬಿಸಿಲು ಇದಕ್ಕೆ ಸೂಟೇಬಲ್ ಅಲ್ಲ, ಈ ಒಂದು ವಾತಾವರಣಕ್ಕೆ ಬಿಸಿಲು ಸೂಟೇಬಲ್ ಅಲ್ಲ. But it's very nice place guys. ಇವಾಗ ನಾನು ಆ್ಯಕ್ಚುಲಾಗಿ ಹೊರಡಬೇಕಿದೆ. ಹೊರಡೋಕ್ಕೂ ಮುಂಚೆ ಇಲ್ಲಿ ಸ್ಪಾ ಇದೆ. ಸ್ಪಾನಲ್ಲಿ ಒಂದು ಫುಟ್ ಮಸಾಜ್ ಮಾಡಿಸ್ಕೊಂಡೆ. ವೆರಿ ಮಚ್ ರಿಲ್ಯಾಕ್ಸಿಂಗ್ ಅನಿಸ್ತಾ ಇದೆ, ತುಂಬ ಆರಾಮ್ ಅನಿಸ್ತಾ ಇದೆ. ಫೈನಲಿ ಟ್ರಿಪ್ ಮುಗೀತು. We are going back ಹೋಗ್ತಾ ಇದ್ದೀವಿ. ಆದರೆ ಇಲ್ಲಿ ಅದಕ್ಕೂ ಮುಂಚೆ ನಾನು ಫಸ್ಟ್ ಟೈಮ್ ಕಾಫಿ ಬೀಜ ನೋಡಿರೋ ಅಂಥದ್ದು ನೋಡಿ ಎಷ್ಟು ಚೆನ್ನಾಗಿದೆ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ ಕಾಫಿ ಬೀಜಗಳು. ನಾನು ಫಸ್ಟ್ ಟೈಮ್ ಈ ಥರ ನೋಡ್ತಾ ಇರೋವಂಥದ್ದು. ಎಷ್ಟೊಂದು ಸರಿ ಈ ಥರ ಒಂದೆರಡು ಸರಿ, ಎಷ್ಟೊಂದು ಸರಿ ಅಲ್ಲ, ಕೆಲವೊಂದು ಸರಿ ಶೃಂಗೇರಿ ಆ ಕಡೆ ಎಲ್ಲ ಹೋಗಿದ್ರು ಕೂಡ ಈ ಥರ ಕಾಫಿ ಬೀಜ ನೋಡಿದ್ದು ಯಾವತ್ತೂ ಇಲ್ಲ. ಅದೇ ಕೆಲಸ ಆಗಿ. ಬಟ್ ಇಲ್ಲಿ ತುಂಬ ಎಕೋ ಫ್ರೆಂಡ್ಲಿ ಮಾಡೋದ್ರಿಂದ ಬರೀ ಇದೇ ಕಾಣಿಸುತ್ತೆ ನಮ್ಮ ಸುತ್ತಲೂ ಓಡಾಡ್ತಾ. ಈ ಪೆಪ್ಪರ್ದು ಮರಗಳು, ಆಮೇಲೆ ಈ ಕಾಫಿ ಬೀಜ ಗಿಡ ಅಂತ ಕರೀತಾರೆ ಅಂದ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿ. ಇದನ್ನು ಏನು ಮಾಡ್ತಾರೆ, ಒಣಗಿಸಿ ಬೀಜಗಳೆಲ್ಲ ಒಣಗಿಸಿ ಕಾಫಿ ಪುಡಿ ಮಾಡ್ಕೊತಾರಲ್ಲ, ಇಲ್ಲಿ ಇನ್ನೂ ಚೆನ್ನಾಗಿದೆ. This is much more beautiful. ಇಲ್ಲಿ ಇನ್ನೂ ಜಾಸ್ತಿ ಜಾಸ್ತಿ ಕಾಣ್ತಾ ಇದೆ. ವೆರಿ ನೈಸ್ ಅಲ್ಲ. ನಾನೇನು ಸದ್ಯಕ್ಕೆ ಅದನ್ನು ಕಿತ್ಕೊಳ್ಳೋಕ್ಕೆಲ್ಲ ಹೋಗಲ್ಲ, ನನಗೆ ಆ ಥರ ಕೀಳೋದು ಬೇಡ ಅಂತ ಅನ್ನಿಸ್ತಾ ಇದೆ, ಇಷ್ಟ ಆಗ್ತಿಲ್ಲ ಕೇಳೋದಕ್ಕೆ. But scenic beauty guys, actually ಇನ್ನೂ ಇರಬೇಕಂತ ಭಾಳನೇ ಆಸೆ ಆಗ್ತದೆ, ಆದರೆ ಹೋಗಲೇಬೇಕು. ಆಯಿತು, ಟ್ರಿಪ್ಪು ಚೆನ್ನಾಗಿತ್ತು, ಸಾಕು. ಸಾಕಷ್ಟು ಒಂದು ದಿವಸದಲ್ಲೇ ಎಂಜಾಯ್ ಮಾಡಿದ್ದೀವಿ. ನಿನ್ನೆ ಹೊರಟಿದ್ದು, ಇವತ್ತು ರಿಟರ್ನ್ ಮಾಡ್ತಾ ಇರೋವಂಥದ್ದು. Coorg is very beautiful. ನೆನ್ನೆಗಿಂತ ವೆದರ್ ಇವತ್ತು ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೆನ್ನೆ ತುಂಬ ಬಿಸಿಲು ಅನಿಸ್ತಾ ಇತ್ತು, ಇವತ್ತು ಅಷ್ಟು ಬಿಸಿಲಿಲ್ಲ. It is beautiful. ಇನ್ನೊಂದು ಕನ್ಫ್ಯೂಷನ್ ನನಗೆ ಏನಂತ ಅಂದರೆ, ಈ ಪೆಪ್ಪರ್ದು ಎಲೆ ವೀಳ್ಯದೆಲೆ ಥರ ನನಗೆ ನನಗೆ ಮೊದಲು ಕನ್ಫ್ಯೂಸ್ ಆಗೋವಂಥದ್ದು. ವಾವ್, ಪೆಪ್ಪರ್ ಕಾಣ್ತಾ ಇದೆ, ಸೀರಿಯಸ್.
ಇದೇ ಪೆಪ್ಪರ್. ಇಲ್ಲಿ ಗಿಡಗಳಿಗೆಲ್ಲ ಬರೋಕ್ಕೆ ಭಯ ನನಗೆ, ಏನಾದರೂ ಹುಳಗಳು ಅದು ಇದು ಇರುತ್ತೆ ಅಂತ ಈ ಗಿಡಗಳ ಹತ್ರ ಬರೋದಕ್ಕೆ ಭಯ. Are you ready to go back? No? ತುಂಬ ಇಷ್ಟ ಆಯ್ತಲ್ಲ, ಇಲ್ಲೇ ಇರ್ಬೇಕನ್ನಿಸ್ತಿತ್ತಲ್ಲ. ಅದೇ ಇಷ್ಟ ಆಗ್ತಿಲ್ಲ ಹೋಗಬೇಕು ಅಂತ, ಬಟ್ ಆದರೂ ಹೋಗಲೇಬೇಕು. But it was nice trip, ಸಕ್ಕತ್ತಾಗಿತ್ತು, ತುಂಬಾ ಚೆನ್ನಾಗಿತ್ತು. ನೋಡಬೇಕು ಆನ್ the way ಏನಾದರೂ ನೋಡೋಕ್ಕೆ ಸಾಧ್ಯ ಆದರೆ ನೋಡೋ ಅಂಥದ್ದು, ಇಲ್ಲಾಂದರೆ ಹೊರಡೋದು. ತುಂಬ ಎಕ್ಸಾಸ್ಟೆಡ್ ಗೈಸ್, ನಿದ್ದೆ ಇಲ್ಲ ರಾತ್ರಿ ಎಲ್ಲ, ಸಿಕ್ಕಾಪಟ್ಟೆ ಎಕ್ಸಾಸ್ಟೆಡ್ ಅಂತ ಅನ್ನಿಸ್ತದೆ. ಬಟ್ I loved this, ತುಂಬ ಚೆನ್ನಾಗಿದೆ. ಸೊ ಅವಳು ಕೂಡ ಏನೋ ಹೀಗೆ ಫೋಟೋಸ್ ವೀಡಿಯೋಸ್ ಮಾಡ್ತಾ ಇದ್ದಾಳೆ, ಹೋಗೋದಕ್ಕಂತೂ ಇಷ್ಟ ಆಗ್ತಾಯಿಲ್ಲ. ಚೆನ್ನಾಗಿರುತ್ತೆ. ಆ್ಯಕ್ಚುಲಾಗಿ ನೀವು ಯಾರಾದರೂ ಬಂದಾಗ ಎರಡು ಮೂರು ದಿವಸ ಪ್ಲ್ಯಾನ್ ಮಾಡ್ಕೊಂಡು ಬರೋದು ಒಳ್ಳೆಯದು. ಸುಮ್ಮನೆ ಆತ್ರ ಹತ್ರವಾಗಿ ಬಂದು ಅರ್ಜೆಂಟಲ್ಲಿ ಹೋದರೆ ಏನೋ ಒಂಥರ ಸಮಾಧಾನನೇ ಇರೋಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಇರೋಲ್ಲ. ಹಾಗಾಗಿ ಬಂದು ನಿಧಾನಕ್ಕೆ ಹಾಯಾಗಿದ್ದು ರೆಸ್ಟ್ ಮಾಡಿ ರಿಲ್ಯಾಕ್ಸ್ ಆಗಿ ಹೋಗ್ಬೋದು. ನಾನು ಫುಟ್ ಮಸಾಜ್ ಬೇರೆ ಮಾಡಿಸ್ಕೊಂಡೆ. ಎಷ್ಟು ಕಾಲು ನೋವ್ತಿತ್ತು ಅಂತ ಹೇಳಿದ್ರೆ ಆ ಮಸಾಜ್ ಮಾಡಿಸ್ಕೊಂಡ್ಮೇಲೆ ಒಂಥರ ಸೀರಿಯಸ್ಲಿ ತುಂಬ ಆರಾಮ್ ಅನಿಸ್ತದೆ, ಕಂಫರ್ಟ್ ಅನಿಸ್ತದೆ, ನೋವು ಗೊತ್ತಾಗ್ತಾ ಇಲ್ಲ, ಚೆನ್ನಾಗಿ ಅನಿಸ್ತು ಫುಟ್ ಮಸಾಜ್, ತುಂಬ ಚೆನ್ನಾಗಿ ಅನ್ನಿಸ್ತು ಫುಟ್ ಮಸಾಜ್, ಸಖತ್ತಾಗಿತ್ತು, ಖುಷಿ ಆಯಿತು. ಆಮೇಲೆ ಈ ನೇಚರ್ ಬ್ಯೂಟಿ ಏನಿದೆ ಅಲ್ವಾ, ಒಂದು ಒಳ್ಳೆ ರಿಲ್ಯಾಕ್ಸೇಷನ್. ನಿಜವಾಗ್ಲೂ ಹೇಳ್ತೀನಿ, ನಾವೆಷ್ಟು ಟಯರ್ಡ್ ಆಗಿಬಿಟ್ಟಿರ್ತೀವಿ ಲೈಫಲ್ಲಿ, ಬಟ್ ಆ ಟಯರ್ಡ್ನೆಸ್ಸಿಂದ ಒಂದು ಒಳ್ಳೆ ಬ್ರೇಕ್ ಅಂತ ಹೇಳಿದ್ರೆ ಇಂಥ ಒಂದು ಜಾಗಕ್ಕೆ ನಾವು ಎಸ್ಕೇಪ್ ಆಗೋವಂಥದ್ದು. ಒಂದು ಜಾಗ ನೋಡ್ದಂಗೂ ಆಗುತ್ತೆ, ನಮಗೊಂದು ಒಳ್ಳೆ relief and relaxation, mental peace ಸಿಗುವಂಥ ಜಾಗ. ಏನಿಲ್ಲ ಇಲ್ಲಿ, ಬರೀ ನಿಮಗೆ ಮರ ಗಿಡ, ಆಮೇಲೆ ಅದು ಇದು ಈ ಪಕ್ಷಿಗಳ ಒಂದು ಸೌಂಡ್ಸ್ ಇದೇ ಕೇಳಿಸ್ತದೆ. ಚೆನ್ನಾಗಿತ್ತು. I enjoyed my trip thoroughly. So ನೋಡೋಣ, ಮತ್ತೆ ಏನಾದ್ರು ವೀಡಿಯೋಸ್ ಕ್ಯಾಪ್ಚರ್ ಮಾಡೋಕ್ಕಾದರೆ ಮಾಡ್ತೀನಿ. I try my best.
Welcome back guys. Actually ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದೆ. ಲೈಕ್ ಟ್ರಾವೆಲಿಂಗು ಏನು ಗೊತ್ತಾ, ಇವತ್ತು ಹೋಗಿ ನಾಳೆನೇ ಬಂದರೆ ಹೀಗೆ ಆಗೋದು. ಅಟ್ಲೀಸ್ಟ್ ನೀವು ಮೂರು ದಿವಸ, ಒಂದು ದಿವಸ ಟ್ರಾವೆಲ್ ಮಾಡಿ, ಒಂದು ದಿವಸ ಸ್ಟೇ ಮಾಡಿ, ಇನ್ನೊಂದು ದಿವಸ ರಿಟರ್ನ್ ಬಂದರೆ ಏನಾಗಲ್ಲ. ಒಂದೇ ದಿವಸ ಹೋಗಿ ನೆಕ್ಸ್ಟ್ ದಿವಸನೇ ರಿಟರ್ನ್ ಬಂದರೆ ಹೀಗೆ ಆಗೋದು. ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದೆ, ಸಾಕಾಗಿದೆ ಒಂಥರ. ಅಂದರೆ ತುಂಬ ಅಂತಲ್ಲ, ಬಟ್ ಲೈಟ್ ಒಂಥರ ಎಕ್ಸಾಸ್ಟೆಡ್ ಥರ. ಹಾಗಾಗಿ ತಿಂಡಿ ತಿಂದಿದ್ದೀನಿ. ಜಸ್ಟ್ ಒಂದು ಯಾವುದೋ ಒಂದು ಬಾಡಿ ಪೇನ್ಗೆ ಒಂದು ಟ್ಯಾಬ್ಲೆಟ್ ತೊಗೊಂಡು, ಯೂಶ್ವಲಿ ನಾನು ಟ್ಯಾಬ್ಲೆಟ್ಸ್ ಎಲ್ಲ ಏನೂ ತೊಗೊಳ್ಳೋದೇ ಇಲ್ಲ ಗೈಸ್. ಅಂದರೆ ಮೊದಲು ತೊಗೊಳ್ತಿದ್ದೆ, ಇಲ್ಲ ಅಂತಲ್ಲ, ಸಣ್ಣ ಸಣ್ಣದಕ್ಕೂ ತೊಗೊಳ್ತಾ ಇದ್ದಿದ್ದು ಉಂಟು. ಬಟ್ ಆಲ್ಮೋಸ್ಟ್ ಒಂದು ಮೂರರಿಂದ ನಾಲ್ಕು ವರ್ಷದ ದಿಂದ ಸಣ್ಣ ವಿಚಾರಕ್ಕೆ ನಾನು ಯಾವ ಒಂದು ಟ್ಯಾಬ್ಲೆಟು ತೊಗೊಳ್ಳಲ್ಲ. ಕೈ ನೋವು, ಕಾಲು ನೋವು ಅಥವಾ ತಲೆನೋವು, ಇನ್ನೊಂದು ಮತ್ತೊಂದು ಅಂತ ತೊಗೊಳ್ಳಲ್ಲ. ಆದಷ್ಟು ತಡ್ಕೊಳ್ತೀನಿ, ತುಂಬ ತುಂಬಾ ರೇರು. ಬಟ್ ಇತ್ತೀಚೆಗೆ ಮತ್ತೆ ಏನಂತ ಹೇಳಿದ್ರೆ ಹಿಂಗೆ ತಡೆಯೋಕ್ಕಾಗ್ತಿಲ್ಲ ಅಂತಂದಾಗ ಸಣ್ಣದು ಒಂದು ಲೈಟ್ ಡೋಸೇಜ್ ಅಂತ ಇವಾಗ ಚಿಕ್ಕ ಪುಟ್ಟದ್ದು ಏನಾದ್ರು ಟ್ಯಾಬ್ಲೆಟ್ ಇದ್ದರೆ ತೊಗೊಳ್ತೀನಿ. ಕೆಮ್ಮು ನೆಗಡಿ ಕೆಲವೊಂದು ಸರಿ ನಾವು ಕಂಟ್ರೋಲೇ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದಾಗ ಮಾತ್ರ ಹಾಸ್ಪಿಟ್ಲಿಗೆ ಹೋಗುವಂಥದ್ದು ನಾನು. ಅದೊಂದು ರೀತಿ ಒಳ್ಳೆಯದೇ ಅಲ್ವಾ. <laughs> ಸೊ ಅದೇ ರೀತಿಯಲ್ಲಿ ಈಗ ಟಯರ್ಡ್ ಆಗಿದೆ.
ಬೇರೆ ಕೆಲಸಗಳು ಇದೆ, ಕೆಲಸಗಳೆಲ್ಲ ಮುಗಿಸ್ಕೊಂಡ್ರೆ ಮೇ ಬಿ ನಾಳೆ ಅಷ್ಟೊತ್ತಿಗೆ ಸರಿ ಹೋಗುತ್ತೆ. ನಾಳಿದ್ದು ಬೇರೆ ಒಂದು ಫಂಕ್ಷನ್ ಇದೆ, ನನ್ನ ಕಸಿನ್ ಮನೇಲಿ ಒಂದು ಫಂಕ್ಷನ್ ಇದೆ, ಅಲ್ಲಿಗೆ ಬೇರೆ ಹೋಗಬೇಕು. ಅದಕ್ಕೋಸ್ಕರನೇ ಈ ಟ್ರಿಪ್ಪನ್ನ ಅಲ್ಲಿಗೆ ಎಂಡ್ ಮಾಡಿದ್ದು. ಯಾಕೆಂತೇಳಿದ್ರೆ ನಾನು ಇವತ್ತು ಬಂದು ರೆಸ್ಟ್ ಮಾಡೋದ್ರಿಂದ ಸ್ವಲ್ಪ ಬೆಟರ್ ಆಗುತ್ತೆ, ನಾಳಿದ್ದು ಮತ್ತೆ ನಾನು ಫಂಕ್ಷನ್ಗೆ ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಒಂದು ಪ್ಲ್ಯಾನ್ ಮಾಡಿದ್ದು. ಓವರಾಲ್ ಏನಂತ ಹೇಳಿದ್ರೆ ತುಂಬಾ ಚೆನ್ನಾಗಿತ್ತು ನಮ್ಮ ಒಂದು ಟ್ರಿಪ್. ಸೊ ಅವಾಗವಾಗ ಈ ಥರ ಹೋಗಿ ಬರೋದ್ರಿಂದ ಒಂಥರ <clears throat> refreshing ಅನಿಸುತ್ತೆ. ನನ್ನ ವಾಯ್ಸ್ ಕೂಡ ಲೈಟಾಗಿ ಚೇಂಜ್ ಅಂತ ಹೇಳಿದ್ರೆ ಏನೋ ಒಂಥರ ವೇರಿಯೇಷನ್ ಆಗ್ತಾಯಿದೆ ನನ್ನ ವಾಯ್ಸಲ್ಲಿ, ಸ್ವಲ್ಪ ಚೇಂಜಸ್ ಆಗ್ತಾ ಇದೆ. ಸರಿ ಹೋಗುತ್ತೆ, ಸ್ವಲ್ಪ ಬಿಸಿನೀರು ಕಾಫಿ ಎಲ್ಲ ಕುಡಿಯೋದ್ರಿಂದ ಸರಿ ಹೋಗುತ್ತೆ. ಕಾಫಿ ಅಂತೂ ನಾನು ಅಲ್ಲಿ ಹೋದಾಗಿಂದ ಬರೋವರೆಗೂ ಜಾಸ್ತಿನೇ, ಆಲ್ಮೋಸ್ಟ್ ಈ ವಾರದಲ್ಲೆಲ್ಲ ಜಾಸ್ತಿನೇ ಆಗಿದೆ. ತುಂಬ ಕಾಫಿ ಕುಡಿತಾ ಇದ್ದೀನಿ, ಎಲ್ಲ ಮಾಡ್ತಾಯಿದ್ದೀನಿ. ಈಗ ಕಡಿಮೆ ಮಾಡಬೇಕಂತ ಡಿಸೈಡ್ ಮಾಡಿದ್ದೀನಿ ಈ ವಾರದಲ್ಲಿ. ಬಟ್ ಎರಡು ಸರಿ ಓಕೆ, ದಿನಕ್ಕೆ ಟೂ ಟೈಮ್ಸ್ ಓಕೆ. ಅಲ್ಲಿ ಹೋದಾಗ ನಾಲ್ಕು ಐದು ಸರಿ ಹಿಂಗೆಲ್ಲ ಆಗೋಯ್ತು. ದೊಡ್ಡ ದೊಡ್ಡ ಕಪ್ಪು ಕ್ಯಾಪುಚಿನೋ ಕೊಡೋರು, ಅದು ತುಂಬ ಚೆನ್ನಾಗಿರ್ತಿತ್ತು. ಬಟ್ ನಾನು ಫುಲ್ ಕುಡಿಯಲ್ಲ, ಅರ್ಧ ಬಿಟ್ಬಿಡ್ತೀನಿ. ಯಾಕಂತ ಹೇಳಿದ್ರೆ ಫುಲ್ ಕುಡಿದ್ರೆ ಅದು ಕ್ಯಾಲರೀಸು, ನಾನು ಐದು ಕಾಫಿ ಕುಡಿದ್ರೆ ದಿನಕ್ಕೆ ಆ ಥರ ಫುಲ್ ಟು ಫುಲ್ಲು ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಯೂಶ್ವಲಿ ತೊಗೊಳೋದು ಫುಲ್ಲೇ ಆದರೂ ಹಾಫ್ ತೊಗೊತೀನಿ, ವೇಸ್ಟ್ ಮಾಡಬಾರ್ದು ಗೊತ್ತು. ಸಮ್ಟೈಮ್ಸ್ ಅದಕ್ಕೆ ಯಾರಾದರೂ ಜೊತೆಗಿದ್ದಾಗ, ನನ್ನ ತಮ್ಮ ಅಥವಾ ಯಾರಾದ್ರೂ ಜೊತೆಗಿದ್ದಾಗ ಒಂದು ಕಾಫಿ ತೊಗೊಂಡು ಶೇರ್ ಮಾಡ್ಕೊಳ್ತೀವಿ. But I love coffee. Coffee ಅಂದರೆ ನಂಗೆ ತುಂಬ ಇಷ್ಟ. ಕಾಫಿ ಪುಡಿ ತೊಗೊಂಡು ಬಂದಿದ್ದೀನಿ ಅಲ್ಲಿಂದ ಮೇಯ್ನು. ಅದು ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ, ಬಟ್ ಅವ್ರು ತುಂಬ ಚೆನ್ನಾಗಿ ಎಕ್ಸ್ಪ್ಲನೇಷನ್ ಕೊಟ್ಟರು. ಕಾಫಿ ಬೀನ್ಸ್ ಎಲ್ಲ ಅವ್ರು ಹೇಗೆ ರೋಸ್ಟ್ ಮಾಡ್ತಾರೆ ಮತ್ತು ಪ್ರೋಸೆಸಿಂಗ್ ಏನಿರುತ್ತೆ ಅಂತೆಲ್ಲ ಹೇಳಿದ್ರು. ಚಿಕ್ಕೋರು ಇಲ್ದರ ಕಾಫಿ ಪೌಡರ್ನ ಕೊಟ್ಟಿದ್ದಾರೆ. ಅದು ಬೆಳಗ್ಗೆ ನಾನು ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು ಕಾಫಿ. ಅಷ್ಟೇ ಗೈಸ್, ಇಲ್ಲಿಗೆ ನಾನು ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತು ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ನನ್ನ ನೆಕ್ಸ್ಟ್ ವೀಡಿಯೋನಲ್ಲಿ. ಅಲ್ಲಿವರೆಗೂ thanks for watching, take care, bye. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಲೂ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಸಿಗೋಣ ನನ್ನ ನೆಕ್ಸ್ಟ್ ವೀಡಿಯೋನಲ್ಲಿ.